Hi everyone, ನಾನು ನಿಮ್ಮ Sandarshini ಸ್ವಾಮಿ. ನಾ ನಿನಗೆ ನೀ ಎನಗೆ ಕಥೆಯ ಮುಂದುವರೆದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೇ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 26. ಇಂದಿನ ಸಂಚಿಕೆಯಲ್ಲಿ ದೀಪಕ್, ಅಂದರೆ ಏನು ನಿನ್ನ ಮಾತಿನ ಅರ್ಥ? ಅಂದರೆ ನೀನು ಇನ್ನೂ ಆ ಶುಭನ್ನ ಮರೆತಿಲ್ವಾ ಎಂದ. ಅಗಸ್ತ್ಯ ಮನದಲ್ಲೇ ಅದೇನೋ ನೆನ್ಪಿಟ್ಕೊಳ್ಳೋ ಒಳ್ಳೆ ಮುಖ ಅಲ್ಲ ಅಂತ ಹೇಳಿಕೊಂಡ್ರು ಮೇಲೆ ಮಾತ್ರ ಅವಳಿಗೂ ಇವಳಿಗೂ ಕಂಪೇರ್ ಮಾಡಿದ್ರೆ ಏನನ್ನಿಸುತ್ತೆ ನಿನಗೆ ಎಂದು ದೀಪಕ್ಗೆ ಮಾರು ಪ್ರಶ್ನೆ ಹಾಕ್ತ. ಅಗಸ್ತ್ಯ, ದೀಪಕ್, ಇವಳು 24 ಕ್ಯಾರೆಟ್ ಪ್ಯೂರ್ ಗೋಲ್ಡ್, ಹಲವು ಪ್ಲಾಟಿನಮ್ ಥರ ಇರೋ ಸಿಲ್ವರ್ ಎಂದ. ಮುಂದೆ ದೀಪಕ್ ಮಾತು ಕೇಳಿದ ಅಗಸ್ತ್ಯ ಉಪ್ಪರಿಸಿ, ಬಂಗಾರ ಆದರೂ ಅದನ್ನು ನೋಡಿದ ತಕ್ಷಣ ತಗೊಳ್ಳಲ್ಲ ಕಣೋ, ಅದನ್ನು ತಮಗೆ ಬೇಕಾದ ರೀತಿ ಡಿಸೈನ್ ಮಾಡಿಸ್ಕೊಂಡು ತಗೊಳ್ಳೋದು. ಸೊ ಸದ್ಯಕ್ಕೆ ಇವಳು ಅಷ್ಟೇ ಎಂದ. ದೀಪಕ್, ಬಂಗಾರ ಕುಟ್ಟಿದಷ್ಟು ಬೆಳಕು ಮೂಡುತ್ತೆ, ಈ ಹುಡುಗಿ ಕೂಡ ಅಷ್ಟೇ, ನೋಡ್ತಿರೋ ಎಂದು ಒಂದು ಮಾತು ಪ್ರಾಂಪ್ಟಾಗಿ ಹೇಳೋ. ಆ ಹುಡುಗಿ ಈ ಮನೆ ಕೆಲಸ ಮಾತ್ರ ಮಾಡ್ತಾಳೆ ಅಂತೀಯಾ? ಆ ಹುಡುಗಿಗೆ ನಿನ್ನ ಹೆಂಡತಿ ಆಗೋಕ್ಕೆ ಆಗಲ್ವಾ ಅಗಸ್ತ್ಯ ಎಂದವನು ಸ್ವಲ್ಪ ಯೋಚಿಸು ಅಗಸ್ತ್ಯ, ನೀನು ಅವಳಿಗೆ ಗಂಡನ ಸ್ಥಾನ ಕೊಟ್ಟರೆ ಆ ಹುಡುಗಿ ಖಂಡಿತ ನಿನ್ನ ಜೊತೆಯಾಗಿ ಕಷ್ಟ ಸುಖದಲ್ಲಿ ನಿಲ್ತಾಳೆ ಕಣೋ. ನಮ್ಮ ದೇಶದ ಹೆಣ್ಣು ಮಕ್ಕಳಲ್ಲಿ ಇರುವ ಗುಣ ಆ ಹುಡುಗಿನಲ್ಲೂ ಇದೆ ಎಂದು ಅಗಸ್ತ್ಯನ ಕಡೆ ತಿರುಗಿ ನೋಡ್ದ. ಅಗಸ್ತ್ಯ ಉಪ್ಪು ಗಂಟಿಗೆ ನಿಂತಿರೋದು ನೋಡಿ ದೀಪಕ್, ನನಗೆ ಗೊತ್ತಿದೆ ಅಗಸ್ತ್ಯ, ನೀನು ಮತ್ತು ಶುಭ ಅಷ್ಟು ಚೆನ್ನಾಗಿರಲಿಲ್ಲ ಅಂತ, ನಿಮ್ಮಿಬ್ಬರ ಮಧ್ಯೆ ಯಾವುದೇ ಪ್ರೀತಿ ಅನ್ನೋ ಪದಕ್ಕೆ ಅರ್ಥ ಇರಲಿಲ್ಲ ಅಂತ ಗೊತ್ತಿದೆ ನನಗೆ. ನಾನು ನಿನಗಿಂತ 2 ವರ್ಷ ದೊಡ್ಡವನು, ನಿನಗಿಂತ ಪ್ರಪಂಚ ಬೇಗ ನೋಡಿದವನು, ಸಂಸಾರ ಅಂದರೆ ಹೇಗಿರುತ್ತೆ ಅನ್ನೋದನ್ನು ನಾನು ಕೂಡ ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ ಎಂದ. ಅಗಸ್ತ್ಯ, ಏನು ನಿನ್ನ ಮಾತಿನ ಅರ್ಥ ಎಂದ ಉಪ್ಪು ಗಂಟಿಗೆ. ದೀಪಕ್ ಕಣ್ಣು ಕಿರ್ದಾಗಿಸಿ ಹತ್ತೆ ಹೇಳಿದ್ರು, ಓಡುವಾಗ ಆ ಹುಡುಗಿಗೆ ಒಂದು ಮಾತು ಹೇಳಲ್ಲ, ಎಲ್ಲಿಗೆ ಹೋಗ್ತಿದ್ದೀನಿ ಅಂತ ನಮಗಂತೂ ಹೇಳಲ್ಲ, ಅಟ್ಲೀಸ್ಟ್ ಈಗ ಆ ಹುಡುಗಿಗಾದರೂ ಹೇಳೋದು ಬೇಡವಾ? ಅವನು ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡ್ರೆ ಆ ಹುಡುಗಿಗೆ ಅವನ ಜೊತೆ ಹೊಂದಿಕೊಳ್ಳೋಕ್ಕೆ ಸ್ವಲ್ಪ ಸಹಾಯ ಆಗುತ್ತೆ ಅಂತ ಎಂದವನು, ನೀನು ಒಂದು ಸ್ಟೆಪ್ ಬದಲಾಗು, ಆ ಹುಡುಗಿ ನಿನ್ನ ಜೊತೆ ಜೀವನ ಶೇರ್ ಮಾಡ್ಕೊಳ್ಳೋಕ್ಕೆ ಸಿದ್ಧ ಆಗ್ತಾಳೆ ಎಂದು ಕೈ ಕಟ್ಟಿ, ನಿನಗೆ ನೀನು 20 ವರ್ಷ ಅಲ್ಲ ಕಣೋ, ನಿನ್ನ ಕ್ಲಾಸ್ಮೇಟ್ ಎಲ್ಲ ಮಕ್ಕಳು ಮರಿ ಅಂತ ಇದ್ದಾರೋ, ನನಗಂತೂ ನಿಮ್ಮಕ್ಕ ಅಂತ ಭಾಗ್ಯ ಕೊಡಲಿಲ್ಲ. ಅಟ್ಲೀಸ್ಟ್ ನೀನಾದರೂ ಒಂದು ಒಳ್ಳೆ ಹುಡುಗಿ ಕೈ ಹಿಡ್ದಿದ್ಯಾ, ಒಂದು ಒಳ್ಳೆ ನಿರ್ಧಾರ ಮಾಡು, ಈ ಹಬ್ಬದ ದಿನದಿಂದ ಎಲ್ಲ ಒಳ್ಳೆಯದೇ ಆಗಲಿ ಎಂದ. ಅಗಸ್ತ್ಯ ಜೋರಾದ ಉಸಿರು ಬಿಟ್ಟು ನಿಂತ. ದೀಪಕ್, ಓಕೆ ಹೋಗಿ ಫ್ರೆಶ್ ಆಗಿ ಬಾ, ಹೊಟ್ಟೆ ತಾಳ ಹಾಕ್ತಿದೆ ಎಂದ.
ದೀಪಕ್ ಕಡೆ ಒಮ್ಮೆ ಗುರಾಯಿಸ್ದ ಅಗಸ್ತ್ಯ, ಹೌದಾ ತಗೋ ಇದನ್ನ ಎಂದು ಕಾಫಿ ಕಪ್ಪ ಅವನ ಕೈಗಿಟ್ಟು, ತಗೊಂಡೋಗು, ನಾನು ರೆಡಿಯಾಗಿ ಬರ್ತೀನಿ ಎಂದು ಸೀದಾ ತನ್ನ ರೂಮ್ಗೆ ಹೋಗಿ ಡೋರ್ ಹಾಕೊಂಡ. ದೀಪಕ್ ತನ್ನ ತುಟಿ ಪ್ರೆಸ್ ಮಾಡಿ, ಅತ್ತೆ ಆಸೆ ಪಟ್ಟ ರೀತಿ ಅವರು ಕಣ್ಣು ಮುಚ್ಚೋ ಮೊದಲು ನೀವಿಬ್ಬರು ಗಂಡ ಹೆಂಡತಿ ಥರ ಜೀವನ ನಡೆಸೋ ಹಾಗಾಗಲಿ ಅಂತ ಆ ದೇವರಲ್ಲಿ ಕೇಳ್ಕೊತೀನಿ ಎಂದು ಕೆಳಗೋಗ್ತಾನೆ. ಅಗಸ್ತ್ಯ ರೂಮ್ಗೋಗಿ ಅಪ್ಪದ ಬಟ್ಟೆ ನೋಡ್ದ. ಅದು ಪಂಚೆ ಶಲ್ಯ ಆಗಿದ್ದು ನೋಡಿ, ಇದನ್ನು ಹುಡುಕಿ ಬರಲ್ಲ, ಅದೇಗೆ ಹಾಕೊಂಡು ಬರಲಿ ಎಂದು ಯೋಚಿಸಿ ಎಂದಿನಂತೆ ನಾರ್ಮಲ್ ಥರ ರೆಡಿಯಾಗಿ ಕೆಳಗೆ ಬಂದ. ಅಷ್ಟೊತ್ತಿಗೆ ಪೂಜೆಗೆ ರೆಡಿಯಾಗಿತ್ತು. ಪುರೋಹಿತರು ಎಂದಿನಂತೆ ದೇವರ ಸ್ತುತಿ ಹಾಡಿಯಮ್ಮ ಎಂದರು. ಸ್ವರ್ಣ ಅವರು ದೀಪಾಲಿ ಹೋಗು ಎಂದು ಕಳಿಸಿದ್ರು. ದೀಪಾಲಿ ಒಂದು ರೂಮ್ಗೆ ಹೋಗಿ ಹೊರಗೆ ಬರುವಾಗ ಅವಳ ಕೈಯಲ್ಲಿ ಒಂದು ವೀಣೆ ಇತ್ತು. ಸ್ವರ್ಣ ಅವರು ಅದನ್ನು ಹಿಡಿದು ಕೂತು ತಂತಿ ಮೀಟುತ್ತಾ ದೇವರ ಸ್ತುತಿ ಹೇಳ್ತಿದ್ರು. ಅದನ್ನು ಕೇಳುತ್ತಿದ್ದವರೆಲ್ಲ ಮೈ ಮರೆತು ದೇವರ ಪೂಜೆಯಲ್ಲಿ ಮಗ್ನ ಆಗಿದ್ರು. ಹಿಂದೂಗೂ ತನ್ನ ಅತ್ತೆ ಈ ಹೊಸ ಪರಿಚಯ ನೋಡಿ ತುಂಬ ಖುಷಿಯಾಯಿತು. ಸ್ವರ್ಣ ಅವರಿಗೆ ಮೊದಲೇ ಆರೋಗ್ಯ ಸರಿ ಇರಲಿಲ್ಲ. ಕಂಟಿನ್ಯೂಸ್ ಅವ್ರಿಗೆ ಹಾಡೋಕೆ ಆಗಲಿಲ್ಲ, ಕೆಮ್ಮಿದ್ರು. ತಕ್ಷಣ ಶಂಕರ್ ಬಂದು, ಸ್ವರ್ಣ ನಿಲ್ಲಿಸು ಸಾಕು, ನಿನಗೆ ಆರೋಗ್ಯ ಸರಿ ಇಲ್ಲ ಅಂತ ಗೊತ್ತು ಅಲ್ವಾ ಎಂದವರು ಸ್ವರ್ಣ ಅವರ ಮುಂದೆ ಬಂದು ಮೇಲೇಳು ಅಂದರು. ಪುರೋಹಿತರು, ಅಮ್ಮ ನಿಮ್ಮನ್ನು ಬಿಟ್ಟು ಬೇರೆ ಯಾರಾದರೂ ಹೇಳಿದಾದರೆ ಹೇಳಲಿ ಬಿಡಿ ಎಂದರು. ಸ್ವರ್ಣ ಅವರು ತಮ್ಮ ಮಗಳ ಕಡೆ ನೋಡಿದ್ರೆ ದೀಪಾಲಿ, ಮಾಮ್ ನನಗಂತೂ ಬರಲ್ಲ, ಪ್ಲೀಸ್ ಇದರಲ್ಲಿ ನನ್ನ ಇನ್ವಾಲ್ವ್ ಮಾಡಬೇಡ ಎಂದಳು ತುಸು ಬೇಸರದಲ್ಲೇ. ಸ್ವರ್ಣ ಅವರು ನಿಟ್ಟುಸಿರು ಬಿಟ್ಟು, ನಾನೇ ನಿಧಾನಕ್ಕೆ ಹಾಡ್ತೀನಿ ಬಿಡಿ ಎಂದರು. ಆದರೆ ಅವರ ಗಂಟಲು ಅವರಿಗೆ ಸಹಕರಿಸದ್ದು ನೋಡಿ ಶಂಕರ್ ಅವರು ಹೆಬ್ಸಿದ್ರು ಸ್ವರ್ಣ ಅವರನ್ನು. ಪುರೋಹಿತರು ಹೀಗೆ ಮನೆಯಲ್ಲಿ ಹಾಡೋದ್ರಿಂದ ಒಳ್ಳೇದಾಗುತ್ತೆ ಎಂದರು. ಸ್ವರ್ಣ ಅವರ ಮುಖ ಸಪ್ಪೆ ಮಾಡಿ, ಏನು ಮಾಡೋದು ಪುರೋಹಿತ್ರೆ, ನನ್ನ ಆರೋಗ್ಯ ಸರಿ ಇಲ್ಲ ಎಂದರು ಬೇಸರದಲ್ಲೇ. ಅದೆಲ್ಲ ನೋಡಿದ ಹಿಂದೂ ನಾನು ಆಡ್ತೀನಿ ಎಂದು ಸ್ವರ್ಣ ಅವರ ಕಡೆ ನೋಡಿ ಸೀದಾ ಅವರು ಕೂತಿದ್ದ ಜಾಗಕ್ಕೆ ಹೋಗಿ ಅವರಷ್ಟು ವೀಣೆ ಸರಿಯಾಗಿ ಹಿಡಿಯೋಕೆ ಬಾರದ ಹುಡುಗಿ ತಂತಿ ಮೀಟಿದ್ಲು. ಅಲ್ಲಿದ್ದವರೆಲ್ಲ ಇಂದುನ ಆಶ್ಚರ್ಯದಲ್ಲಿ ನೋಡಿದ್ರೆ ಅಗಸ್ತ್ಯ ಶಾಕ್ನಲ್ಲಿ ನೋಡ್ತಿದ್ದ. ಇಂದು ಸ್ವರ್ಣ ಅವರು ಮೀಟುತ್ತಿದ್ದ ರೀತಿ ಒಂದೇ ಥರ ಮೀಟುತ್ತಾ ತನ್ನ ಫೋನ್ನಲ್ಲಿ ಆ ದೇವರ ಸ್ತುತಿನ ನೋಡುತ್ತಾ ಮೆಲ್ಲಗೆ ಕದಂಬ ವನವಾಸಿನಿ ಎಂದು ಹೇಳ್ತಿದ್ಲು. ಅಲ್ಲಿದ್ದವರು ಇದುವರೆಗೂ ಹೀಗೆ ಸ್ವರ್ಣ ಅವರ ಸ್ತುತಿ ಕೇಳಿ ತಲ್ಲೀನರಾಗುತ್ತಿದ್ರು. ಹಾಗೆ ಈಗಲೂ ಕೂಡ ಇಂದು ಆಡೋದನ್ನು ಕೇಳ್ತಿದ್ರು. ಕೊನೆಗೂ ಹುಡುಗಿ ಮುಗಿಸಿ ವೀಣೆಗೆ ನಮಸ್ಕಾರ ಮಾಡಿಕೊಂಡು ಎದ್ದ ಹುಡುಗಿ ನೋಡಿದ ಪುರೋಹಿತರು, ಯಾರಮ್ಮ ಈ ಹುಡುಗಿ ಅಂದರು. ಸ್ವರ್ಣ ಅವರು ಹೆಮ್ಮೆಯಿಂದ, ನನ್ನ ಸೊಸೆ, ನನ್ನ ಮಗ ಅಗಸ್ತ್ಯನ ಹೆಂಡತಿ ಎಂದರು. ಪುರೋಹಿತರು, ನಿಮ್ಮ ಆಚಾರ ವಿಚಾರಗಳನ್ನು ಈ ಹುಡುಗಿ ಮುಂದುವರಿಸ್ಕೊಂಡು ಹೋಗುತ್ತೆ, ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲಮ್ಮ ಎಂದರು. ಸ್ವರ್ಣ ಅವರು ಏನೋ ದೇವರ ಕೃಪೆ ಎಂದರು. ಪುರೋಹಿತರು ಇಂದು ಕೈಯಲ್ಲಿ ಆರತಿ ಕೊಟ್ಟು ಎಲ್ಲರಿಗೂ ಕೊಡಮ್ಮ ಎಂದರು. ಇಂದು ಎಲ್ಲರಿಗೂ ಕೊಡುವಾಗ ದೀಪಕ್ ಸೂಪರ್ ನಿಮ್ಮ ವಾಯ್ಸ್ ಎಂದ. ಇಂದು thanks ಅಣ್ಣ ಎಂದಳು. ಶಂಕರ್ ಕೂಡ ಹೌದಮ್ಮ, ಸ್ವರ್ಣನ ರೀತಿ ನೀನು ಕೂಡ ತುಂಬ ಚೆನ್ನಾಗಿ ಆಡ್ತೀಯ ಎಂದರು. ಸ್ವರ್ಣ ಅವರಂತೂ ಹಿಂದು ಮುಖ ನಿವಾಳಿಸಿ ದೃಷ್ಟಿ ತೆಗೆದು ಎಷ್ಟು ಮುದ್ದು ಮಗಳೇ ಎಂದರು ಖುಷಿಲಿ. ದೀಪಾಲಿ ಏನು ಮಾತಾಡಲಿಲ್ಲ. ಅಗಸ್ತ್ಯನ ಮುಂದೆ ನಿಂತ ಹುಡುಗಿ ನೋಡಿದ ಅಗಸ್ತ್ಯ ಆ ರೀತಿ ತಗೊಂಡು ಒಮ್ಮೆ ಅವಳನ್ನು ಮೇಲಿಂದ ಕೆಳಗೆ ನೋಡಿ ತನ್ನ ಹಣೆ ತೀಡುತ್ತಾ ಬೇರೆ ಕಡೆ ದೃಷ್ಟಿ ಹರಿಸ್ದ. ಪ್ರಸಾದ ಪಡೆದ ಎಲ್ಲರೂ ಪೂಜೆ ಮುಗಿತು. ಹಾಗೆ ಹಬ್ಬದ ಅಡುಗೆ ಕೂಡ ತಯಾರಾಗಿದ್ರಿಂದ ಊಟಕ್ಕೆ ಕೂರ್ತಾರೆ. ಅಗಸ್ತ್ಯನಿಗೆ ತುಪ್ಪದ ಜೊತೆ ಹೋಳಿಗೆ ತುಂಬ ಪ್ರೀತಿ ಅಂತ ಹೇಳಿದ್ರಿಂದ ಸ್ವರ್ಣ ಅವರು ಇಂದು ಎಲ್ಲರಿಗೂ ಬಡಿಸುವ ರೀತಿ ಬಡಿಸಿ ಜೊತೆಗೆ ಅವನಿಗೆ ಒಂದು ಹೋಳಿಗೆ ಜಾಸ್ತಿ ಹಾಕಿದ್ಲು. ಅಗಸ್ತ್ಯ ಕತ್ತೆತ್ತಿ ನೋಡಿದ್ರೆ ಹುಡುಗಿ ಒಂದು ಸಣ್ಣ ಸ್ಮೈಲ್ ಕೊಟ್ಟು ಇನ್ನಷ್ಟು ತುಪ್ಪ ಕೊಡ್ಲಾ ಎಂದಳು. ಸ್ವರ್ಣ ಅವರು ನಮ್ಮ ಸೊಸೆನೇ ಮುಂದುವರೆದು ಮಗನ್ನ ಕೇರ್ ಮಾಡೋದು ನೋಡಿ ಮನದಲ್ಲೇ ದೇವ್ರೇ ಇನ್ನಾದರೂ ನನ್ನ ಮಗ ಈ ಹುಡುಗಿಗೆ ಹೊಂದಿಕೊಂಡು ಹೋಗ್ಲಪ್ಪ ಎಂದು ಬೇಡಿಕೊಂಡ್ರು. ಅಗಸ್ತ್ಯ ಏನೋ ಇಂದು ಮಾತಿಗೆ ಮೋಡಿಗೆ ಒಳಗಾದ ರೀತಿ ಹ್ಞೂ ಎನ್ನುವಂತೆ ಕತ್ತಾಡಿಸಿದ. ಇಂದು ಇನ್ನೊಂದೆರಡು ಹೋಳಿಗೆ ಬಡಿಸಿದ ಹುಡುಗಿ ತುಸು ಜಾಸ್ತಿನೇ ತುಪ್ಪ ಹಾಕಿದ್ಲು. ಅಗಸ್ತ್ಯ ಕೂಡ ಸಾಕು ಎನ್ನಲಿಲ್ಲ. ಅಲ್ಲಿ ಡೈನಿಂಗ್ ಟೇಬಲಲ್ಲಿ ಕೂತಿದ್ದವರ ಕಣ್ಣು ಅಗಸ್ತ್ಯನ ಮೇಲೆಯೇ ಇದೆ. ಕಾರಣ ಇಷ್ಟೆ, ಅವನಿಗೆ ಹೋಳಿಗೆ ಇಷ್ಟ, ತುಪ್ಪನೂ ಇಷ್ಟ. ಬಟ್ ಒಂದು ಹೋಳಿಗೆಗೆ ಸ್ವಲ್ಪ ತುಪ್ಪ ಹಾಕಿ ತಿನ್ನುವ ಹುಡುಗ ಇಂದು ಹಾಕಿದ ಅಷ್ಟು ಒಂದು ಮಾತಾಡದೆ ಬಾಯಿ ಮುಚ್ಕೊಂಡು ನಗುತ್ತಲೇ ಊಟ ಮಾಡ್ತಿದ್ದ. ದೀಪಾಲಿ ಅಗಸ್ತ್ಯ ಎಂದು ಎಚ್ಚರಿಸೋಕೆ ನೋಡಿದ್ರೆ ದೀಪಕ್ ಗಂಡ ಹೆಂಡತಿ ಮಧ್ಯೆ ಕಡ್ಡಿ ಅಲ್ಲಾಡಿಸ್ಬೇಡ, ಸುಮ್ಮನೆ ತಿನ್ನು ಎಂದು ಗದರಿದ. ಸ್ವರ್ಣ ಅವ್ರಿಗೆ ತಮ್ಮ ಮಗ ಹೀಗೆ ದಿನೇ ದಿನೇ ಹಿಂದುಗೆ ಮೋಡಿಗೆ ಒಳಗಾದವನ ರೀತಿ ಕೂತಿರೋದು ನೋಡಿ ಸ್ವರ್ಣ ಅವರು ಬೇಗ ಬೇಗ ಊಟ ಮಾಡಿ ಎಂದು ಎಲ್ಲರಿಗೂ ಕೈ ಸನ್ನೆ ಮಾಡಿದ್ರು. ಅವರ ಮಾತಿನಂತೆ ಎಲ್ಲರೂ ಬೇಗ ಬೇಗ ಊಟ ಮುಗಿಸಿ ಎದ್ದು ಅಲ್ಲಿಂದ ಹೊರಡ್ತಾರೆ. ದೀಪಾಲಿ ಮಾತ್ರ ನಾನು ಇನ್ನೂ ಊಟ ಮಾಡಬೇಕು ಅಂದ್ಲು ಅಲ್ಲೇ ಇರುವ ಸಲುವಾಗಿ. ದೀಪಕ್ ಅವಳ ಕಿವಿಲಿ, ಲೇ ನಿನ್ನ ತಮ್ಮ ಇಂದುನ ನೋಡಿ ಟ್ರಾನ್ಸ್ನಲ್ಲಿ ಇದ್ದಾನೆ, ಪಾಪ ಅವನಿಗೆ ವಸ್ತು, ಇದೆಲ್ಲ ಕಾಮನ್ ಅಲ್ವಾ, ಬಾ ಎಂದು ಕೈ ಹಿಡಿದು ಕರ್ಕೊಂಡು ಅಲ್ಲಲ್ಲ ಎಳ್ಕೊಂಡು ಹೋಗ್ತಾನೆ ಅಲ್ಲಿಂದ. ಇತ್ತ ಕಿಚನಲ್ಲಿ ಮತ್ತಷ್ಟು ಊಟ ತರೋಕೆ ಹೋಗಿದ್ದ ಹುಡುಗಿ ಬರೋದ್ರೊಳಗೆ ಅಗಸ್ತ್ಯನ ಬಿಟ್ಟು ಇನ್ನು ಉಳಿದವರು ಯಾರೂ ಅಲ್ಲಿರಲಿಲ್ಲ. ಎಲ್ಲರೂ ಜಾಗ ಖಾಲಿ ಮಾಡಿದರು. ಇನ್ನು ಇಷ್ಟು ಬೇಗ ಊಟ ಮುಗೀತಾ ಎಂದು ಅಗಸ್ತ್ಯನ ಪಕ್ಕ ನಿಂತು ನಿಮಗೆ ಇನ್ನೊಂದು ಹೋಳಿಗೆ ಬಡಿಸ್ಲಾ ಎಂದಳು. ಅಗಸ್ತ್ಯ ವಾಸ್ತವಕ್ಕೆ ಬಂದವನ ಬಾಯಿ ಹೊಟ್ಟೆ ಒಂದು ಥರ ಆಗ್ತಿತ್ತು.
ಅಗಸ್ತ್ಯ ಹ್ಞೂ ಎಂದು ಬೇಡ ಎನ್ನುವಂತೆ ತಲೆ ಆಡಿಸಿ ಬೇಗ ಬೇಗ ವಾಶ್ರೂಮ್ಗೆ ಹೋದವನು ತಿಂದಿದ್ದ ಅಷ್ಟು ಊಟ ವಾಮಿಟ್ ಮಾಡಿದ್ದ. ಫುಡ್ನಲ್ಲಿ ಬರೀ ತುಪ್ಪನೇ ಕಂಡಿದ್ದು ನೋಡಿ, ಇದೇನು ಇಷ್ಟು ತುಪ್ಪ ತಿಂದಿದ್ದೀನಾ ಪ್ಯಾಕ್ ಎಂದವನು ಅವಳನ್ನು ನೋಡ್ತಾ ಹಾಗೆ ಮೈಮರೆತು ಕೂತ್ರೆ ಹೀಗೆ ಆಗೋದು ಎಂದು ಕುಣ್ಕೊಂಡ. ಕತೆ ಮುಂದುವರಿಯೋದು. ಎಂದಿನಂತೆ ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೇ ಕಮೆಂಟ್ ಮಾಡಿ. Thank you for watching.